ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರತಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ನಕ್ಷತ್ರಗಳ ಫಲಗಳು, ಚರಣ ಫಲಗಳು ಹಾಗೂ ಕಂಠಗಳು ಈ ವಿಚಾರವಾಗಿ ಮಾತನಾಡ್ತಾ ಇದ್ವಿ. ಈ ಒಂದು ವಿಚಾರದಲ್ಲಿ ಹಿಂದಿನ ನಕ್ಷತ್ರ ಆಗಿರ್ತಕ್ಕಂಥದ್ದು ಆರಿದ್ರ ನಕ್ಷತ್ರ. ಆರಿದ್ರ ನಕ್ಷತ್ರ ಹುಟ್ಟಿರ್ತಕ್ಕಂಥ ಚರಣ ಫಲ, ಕಂಟಕಗಳು, ಆ ಒಂದು ವ್ಯಕ್ತಿಯ ಗುಣ ಸ್ವಭಾವಗಳ ಬಗ್ಗೆ ಮಾತನಾಡಲಾಗಿತ್ತು. ಇಂದಿನ ಒಂದು ಸಂಚಿಕೆಯಲ್ಲಿ ಪುನರ್ವಸು ನಕ್ಷತ್ರ, ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ನಕ್ಷತ್ರ ಸ್ವಭಾವ ಮತ್ತು ವ್ಯಕ್ತಿ ಸ್ವಭಾವ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರ ನೋಡಿದಾಗ, ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ತುಂಬಾ ಸ್ನೇಹಿತರನ್ನ ಒಳಗೊಂಡಿರ್ತಕ್ಕಂಥ, ಅಂದ್ರೆ ಸ್ನೇಹಿತರ ಪ್ರೀತಿಯನ್ನ ಸಂಪಾದನೆ ಮಾಡ್ತಕ್ಕಂಥವ್ರು, ಉತ್ತಮವಾಗಿರ್ತಕ್ಕಂಥ ಮಿತ್ರರನ್ನ ಹೊಂದಿರತಕ್ಕಂಥವ್ರು, ಸಮಾಜದಲ್ಲಿ ಒಳ್ಳೆ ಸ್ನೇಹಿತರನ್ನ ಸಂಪಾದನೆ ಮಾಡಿರ್ತಾರೆ ಈ ವ್ಯಕ್ತಿಗಳು. ಅದೇ ರೀತಿಯಾಗಿ ಪುನರ್ವಸು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಶಾಸ್ತ್ರ ಸಮ್ಮತರು ಅಂತಂದ್ರೆ ಶಾಸ್ತ್ರದ ಬಗ್ಗೆ ಆಸಕ್ತಿ ಇರತಕ್ಕಂಥವ್ರು, ಶಾಸ್ತ್ರವನ್ನ ಓದಿ ತಿಳ್ಕೊಳ್ತಕ್ಕಂಥ ಆಸಕ್ತಿ, ಶಾಸ್ತ್ರವನ್ನ ಓದ್ತಕ್ಕಂಥವ್ರು, ಶಾಸ್ತ್ರ ವಿಚಾರವಾಗಿ ಹಲವಾರು ಜಿಜ್ಞಾಸಗಳಿರ್ತಕ್ಕಂಥದ್ದು, ಅದು ಹಲವಾರು ರೀತಿಯಂತಹ ವಿಶ್ಲೇಷಣೆಯನ್ನ ಮಾಡ್ತಕ್ಕಂಥ ಸ್ವಭಾವ ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಇರತಕ್ಕಂಥದ್ದು. ಶ್ರೇಷ್ಠವಾಗಿರ್ತಕ್ಕಂತಹ ರತ್ನ ಖಚಿತವಾಗಿರ್ತಕ್ಕಂಥ ವಜ್ರ ವೈಡೂರ್ಯ ಆಭರಣಗಳನ್ನ ಹೊಂದಿರತಕ್ಕಂಥವರು, ಮತ್ತೆ ಅವೆಲ್ಲವನ್ನು ಕೂಡ ಧಾರಣೆ ಮಾಡ್ತಕ್ಕಂಥವ್ರು, ಧರಿಸ್ತಕ್ಕಂಥವ್ರು ಆಗ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಧನ ಸಂಪತ್ತು ಹಾಗೂ ರತ್ನ ಸಂಪತ್ತು ಈ ವ್ಯಕ್ತಿಗಳಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಈ ವ್ಯಕ್ತಿಗಳು ಅದನ್ನು ಸಂಪಾದನೆ ಮಾಡ್ತಾರೆ ಮತ್ತು ಜೀವನದಲ್ಲಿ ಧಾರಣೆ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದು. ಅದೇ ಪ್ರಕಾರ ನೋಡಿದ್ರೆ ದಾನದ ವಿಚಾರ ಬಂದಾಗ, ಅಂದ್ರೆ ಯಾರಿಗಾರು ಏನಾದ್ರು ಒಂದು ದಾನ ಕೊಡಬೇಕು ಅಂತಕ್ಕಂಥ ವಿಚಾರ ಬಂದಾಗ ಹಿಂದೆ ಮುಂದೆ ನೋಡದೇನೆ ದಾನ ಮಾಡತಕ್ಕಂಥ ಸ್ವಭಾವ, ಕಷ್ಟದಲ್ಲಿರೋರ ಕಂಡ್ರೆ ಮರಗ್ತಕ್ಕಂಥ ಸ್ವಭಾವ, ಮರಗೋದು ಅಂತ ಹೇಳ್ತಾರೆ. ಕಷ್ಟದಲ್ಲಿರೋದನ್ನ ಕಂಡ್ರೆ ಮನಸ್ಸಿನಲ್ಲೇ ಮರಗ್ತಾರೆ, ಅವ್ರಿಗೆ ಏನಾದ್ರು ಕೊಡಬೇಕು ಅಂತಕ್ಕಂಥ ಮನಸ್ಥಿತಿ ಅವರಲ್ಲಿರುತ್ತೆ. ಮತ್ತೆ ವಿಶೇಷವಾಗಿ ಬಡ ಜನರಿಗೆ, ನೊಂದಿರ್ತಕ್ಕಂಥವರಿಗೆ, ಅಸಹಾಯಕ ಗುಣದವರಿಗೆ, ಅಸಹಾಯಕ ವ್ಯಕ್ತಿಗಳಿಗೆ ಮತ್ತು ನಿರಾಶ್ರಿತರಿಗೆ ದಾನವನ್ನು ಮಾಡತಕ್ಕಂಥ ಸ್ವಭಾವ ಹೆಚ್ಚೆಚ್ಚಾಗಿ ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರತಕ್ಕಂಥ.
ಮತ್ತೆ ಇನ್ನೊಂದು ವಿಶೇಷತೆ ಅಂದ್ರೆ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಭೂ ಸಂಪತ್ತಿರುತ್ತೆ ಇವ್ರ ಹತ್ರ. ಭೂ ಸಂಪತ್ತು ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಅತಿ ಹೆಚ್ಚಿನ ಭೂಮಿಯನ್ನು ಇವರು ಸಂಪಾದನೆ ಮಾಡ್ಕೊಂಡಿರ್ತಾರೆ. ನೀವೇನು ಜಮೀನು ಅಂತೆಲ್ಲ ಏನ್ ಕರಿತೀರಿ, ಅಥವಾ ಸೈಟ್ ಆಗಿರ್ಬೋದು, ಜಮೀನು ಆಗಿರ್ಬೋದು. ಈ ಜಮೀನು ಅಂತಕ್ಕಂಥ ವಿಚಾರದಲ್ಲಿ ಅತಿ ಹೆಚ್ಚಿನ ಜಮೀನು, ಭೂ ಸಂಪತ್ತು ಇವರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಮತ್ತೆ ಈ ವ್ಯಕ್ತಿರು ಏನು ಕೇಳಿದ್ರೆ ಅತ್ಯಂತ ಕೀರ್ತಿವಂತರು ಇವರು. ತಮಗಿರ್ತಕ್ಕಂಥ ಗುಣ ಸ್ವಭಾವ, ಸ್ನೇಹಿತ ವರ್ಗದವರು, ಇರ್ತಕ್ಕಂಥ ಧನ ಸಂಪತ್ತು, ಭೂ ಸಂಪತ್ತು, ಇರ್ತಕ್ಕಂಥ ದಾನ ಮಾಡ್ತಕ್ಕಂತಹ ಒಂದಿಷ್ಟು ಗುಣ, ಅವರಲ್ಲಿರ್ತಕ್ಕಂಥ ಧನ ಅಂದ್ರೆ ಸಂಪತ್ತು, ಧನವಂತರು ಕೂಡ ಆಗಿರ್ತಕ್ಕಂಥದ್ದು ವಿಶೇಷವಾಗಿ ಇವರು. ಈ ಎಲ್ಲ ಗುಣಗಳಿಂದಾಗಿ ಇವ್ರು ಏನ್ ಮಾಡ್ತಾರೆ ಕೇಳಿದ್ರೆ ಸಮಾಜದಲ್ಲಿ ಕೀರ್ತಿವಂತರಾಗಿ ಬಾಳ್ತಾರೆ ಅಂತಕ್ಕಂಥದ್ದು ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಆ ನಕ್ಷತ್ರ ಅನುಸಾರವಾಗಿ ಒಂದಿಷ್ಟು ಸ್ವಭಾವಗಳು. ನಾನು ಮೊದಲೇ ಹೇಳಿದ್ದೀನಿ, ಎಲ್ಲರೂ ಕೂಡ ತಲೆ ಇಟ್ಕೊಳ್ಬೇಕು. ಕರ್ಣ ಫಲ ಬೇರೆ, ವಾರ ಫಲ ಬೇರೆ, ತಿಥಿ ಫಲ ಬೇರೆ, Nakshatra Phala ಬೇರೆ, ಮತ್ತು ಏನು ಕೇಳಿದ್ರೆ ರಾಶಿ ಫಲ ಬೇರೆ. ಗೊತ್ತಾಯ್ತಾ? ನಾನು ವಾರ ಫಲವನ್ನು ಈಗಾಗಲೇ ಹೇಳಿದ್ದೀನಿ, ಈಗ Nakshatra ಫಲಗಳನ್ನು ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ರಾಶಿ ಫಲಗಳನ್ನು ಕೂಡ 100% ಹೇಳ್ತಕ್ಕಂಥದ್ದು. ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಸ್ವಭಾವದಲ್ಲಿ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರ ಸ್ವಭಾವವನ್ನು ನೋಡೋದಾದ್ರೆ ಪುನರ್ವಸು ನಕ್ಷತ್ರ ಪ್ರಥಮ ಚರಣ, ಈ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರ ದೃಷ್ಟಿ ಸ್ವಲ್ಪ ಉಗ್ರವಾಗಿರುತ್ತೆ. ಕೆಂಪು ಕಣ್ಣನ್ನು ಹೊಂದಿರತಕ್ಕಂಥವ್ರು, ಉಗ್ರವಾಗಿರ್ತಕ್ಕಂತಹ ದೃಷ್ಟಿ, ಸಿಟ್ಟಿನ ಸ್ವಭಾವ. ಮತ್ತೆ ದೇಹದ ವಿಚಾರವಾಗಿ ಬಂದ್ರೆ ರೋಗ ಪೀಡಿತರು. ದೇಹದ ವಿಚಾರವಾಗಿ ಬಂದ್ರೆ, ಶಾರೀರಿಕ ವಿಚಾರವಾಗಿ, ಆರೋಗ್ಯ ವಿಚಾರವಾಗಿ ಬಂದ್ರೆ ರೋಗ ಪೀಡಿತರಾಗ್ತಕ್ಕಂಥದ್ದು ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿ ಏನು ಕೇಳಿದ್ರೆ ಕಾಯಿಲೆಗಳು ಹೆಚ್ಚಿಗೆ ಇರುತ್ತೆ. ರೋಗ ಪೀಡಿತ, ಯಾವಾಗಲೂ ಕಾಯಿಲೆ ಕಾಯಿಲೆ, ಒಂದಿನ ಜ್ವರ, ಕಫ, ಅದು ಇದು ಬಂದು ಬಂದು ಹೋಗ್ತಾ ಇರುತ್ತೆ ಆ ವ್ಯಕ್ತಿಗಳಿಗೆ. ಮತ್ತು ಈ ವ್ಯಕ್ತಿಗಳ ಮನಸ್ಥಿತಿಯನ್ನು ನೋಡಿದ್ರೆ, ಅಂದ್ರೆ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಮನಸ್ಥಿತಿ ಸ್ವಲ್ಪ ಚಂಚಲ ಸ್ವಭಾವ ಆಗಿರುತ್ತೆ. ಚಂಚಲ ಅಂದ್ರೆ ಇವತ್ತು ವಿಚಾರ ಮಾಡಿರ್ತಕ್ಕಂಥ ಒಂದು ಸಂದರ್ಭ, ವ್ಯಕ್ತಿ, ಸಮಯ ಏನಿದ್ರು ಬದಲಾವಣೆ ಆಗ್ತಾ ಇರುತ್ತೆ. ಇದು ಸರಿನೋ ತಪ್ಪು, ಅದು ಇದನ್ನ ಮಾಡ್ಬೋದು ಮಾಡಬಾರ್ದು, ಚಂಚಲ ಸ್ವಭಾವ. ಇವತ್ತು ಸರಿ ಅನ್ಸಿದ್ದು ನಾಳೆ ಸರಿ ಅನ್ಸೋದಿಲ್ಲ. ಬರೀ ಚಂಚಲ ಬುದ್ಧಿ ಇರತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ಯಾವಾಗಲೂ ಕೂಡ ಮನಸ್ಸು ಹಾವಿನ ತರ ಹರಿದಾಡ್ತಾ ಇರುತ್ತೆ. ಈ ತರ ಸ್ವಭಾವ ಉಳ್ತಕ್ಕಂಥವ್ರು. ಮತ್ತೆ ಏನು ಕೇಳಿದ್ರೆ ಗುಣ ಸ್ವಭಾವದಲ್ಲಿ ಸ್ವಲ್ಪ ಕಳ್ಳಗುಣ ಇರುತ್ತೆ. ಕಳ್ಳಗುಣ ಅಂತಂದ್ರೆ ಏನು ಕೇಳಿದ್ರೆ ಒರಿಜಿನಾಲಿಟಿ ಅಂತಕ್ಕಂಥ ಸ್ವಲ್ಪ ಕಡಿಮೆ, ನಾಟಕೀಯ ಗುಣಗಳು ಸ್ವಲ್ಪ ಹೆಚ್ಚಿಗೆ ಅಳವಡಿಸ್ಕೊಂಡಿರ್ತಾರೆ ವ್ಯಕ್ತಿಗಳು. ಯಾವ ವಿಚಾರದಲ್ಲಿ? ಗುಣ ಸ್ವಭಾವದ ವಿಚಾರದಲ್ಲಿ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಗುಣ ಸ್ವಭಾವ ಪ್ರಥಮ ಚರಣದವರಿಗೆ ಇರೋದು ಸ್ವಲ್ಪ ಕಡಿಮೆ. ಅದೇ ರೀತಿಯಾಗಿ ನೋಡಿದಾಗ ಈ ವ್ಯಕ್ತಿಗಳು ಸ್ವಲ್ಪ ಕ್ರೂರ ಸ್ವಭಾವದವರಾಗಿರ್ತಾರೆ. ಕ್ರೂರ ಸ್ವಭಾವದವರಾಗಿರ್ತಾರೆ. ಸ್ವಲ್ಪ ದಯಾಮಯ ಅಂತ ಕಡಿಮೆ, ಕ್ರೂರ ಮನಸ್ಥಿತಿ. ಯಾರು ಸಹಾಯ ಕೇಳ್ಕೊಂಡು ಬಂದ್ರೆ ಅಥವಾ ಏನಾರು ಅವ್ರ ವಿರುದ್ಧ ಮಾತಾಡಿದ್ರೆ ವಿಚಿತ್ರವಾಗಿರ್ತಕ್ಕಂಥ ಕ್ರೂರ ಸ್ವಭಾವ ವ್ಯಕ್ತಪಡಿಸ್ತಾರೆ, ಕ್ರೂರಿ ಆಗ್ಲಿಕ್ಕೆ ಬಯಸ್ತಾರೆ. ಮತ್ತೆ ಸುಳ್ಳು ಹೇಳ್ತಕ್ಕಂಥ ಸ್ವಭಾವ ಕೂಡ ಹೆಚ್ಚಾಗಿರುತ್ತೆ. ಗೊತ್ತಾಯ್ತಾ? ಹೆಚ್ಚು ಹೆಚ್ಚು ಸುಳ್ಳನ್ನು ಹೇಳ್ತಕ್ಕಂಥವ್ರು ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು. ಇನ್ನು ಪುನರ್ವಸು ನಕ್ಷತ್ರ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರ ಸ್ವಭಾವವನ್ನು ನೋಡೋದಾದ್ರೆ ಸ್ವಲ್ಪ ಇವ್ರದ್ದು ಡಿಫ್ರೆಂಟ್ ಆಗಿರುತ್ತೆ. ಯಾವ ರೀತಿ ಅಂತ ಕೇಳಿದ್ರೆ, ಸದಾ ಪರೋಪಕಾರದಲ್ಲೇ ತಮ್ಮನ್ನು ತಾವು ನಿರತ ಮಾಡಿಕೊಂಡಿರ್ತಾರೆ, ಅಂದ್ರೆ ನಿರತರಾಗಿರ್ತಾರೆ. ಪರೋಪಕಾರ ಅಂದ್ರೆ ಬೇರೆಯವ್ರಿಗೆ ಉಪಕಾರ ಮಾಡ್ತಕ್ಕಂಥದ್ದು. ನೋಡಿ, ಮೊದಲನೆಯ ಚರಣ ಮತ್ತು ದ್ವಿತೀಯ ಚರಣ ಇರ್ತಕ್ಕಂತಹ ಏನಿದೆ ವ್ಯತ್ಯಾಸಗಳೇನಿದೆ, ಅವರು ಮಾಡೋದಿಲ್ಲ, ಇವರು ಪರೋಪಕಾರ ಮಾಡ್ತಾರೆ. ನಕ್ಷತ್ರ ಒಂದೇ, ಗುಣ ಸ್ವಭಾವ ಬೇರೆ ಬೇರೆ. ಅದಕ್ಕೆ ನಾನು ಹೇಳೋದು ಪ್ರಥಮ, ದ್ವಿತೀಯ, ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಗುಣ ಸ್ವಭಾವ ಬೇರೆ ಬೇರೆ ಇರುತ್ತೆ ಹೇಳಿ. ಪರೋಪಕಾರ ಗುಣಗಳಿರ್ತಕ್ಕಂಥವ್ರು, ದಯಾಮಯ ಉಳ್ತಕ್ಕಂಥವ್ರು, ಬೇರೆಯವರಿಗೆ ಸಹಾಯ ಮಾಡ್ತಕ್ಕಂಥ ಗುಣ ಸ್ವಭಾವ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಒಳ್ಳೆಯ ಮನಸ್ಥಿತಿ ಕೂಡ ಇರ್ತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂತಹ ಭಯ ಭಕ್ತಿ, ಭಗವಂತನ ಬಗ್ಗೆ ಶ್ರದ್ಧೆ. ಮತ್ತೆ ಏನು ಕೇಳಿದ್ರೆ ಆ ಶ್ರದ್ಧಾ ಭಕ್ತಿಯಿಂದ ಭಗವಂತನನ್ನ ಒಲಿಸ್ಕೊಳ್ತಕ್ಕಂಥ ಮನಸ್ಥಿತಿ, ಉತ್ತಮವಾಗಿರ್ತಕ್ಕಂಥ ಶುದ್ಧವಾಗಿರ್ತಕ್ಕಂಥ ಮನಸ್ಥಿತಿ ಈ ಒಂದು ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಇರ್ತಕ್ಕಂಥದ್ದು. ಅದೇ ಪ್ರಕಾರವಾಗಿ ಸತ್ಕೀರ್ತವಂತರು, ಒಳ್ಳೆಯ ಕೀರ್ತಿಯನ್ನು ಕೂಡ ಇವರು ಏನ್ ಮಾಡ್ತಾರೆ ಕೇಳಿದ್ರೆ ಸಂಪಾದನೆ ಮಾಡ್ತಾರೆ ವ್ಯಕ್ತಿಗಳು. ಈ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಒಳ್ಳೆ ಕೀರ್ತಿಯನ್ನು ಕೂಡ ಸಂಪಾದನೆ ಮಾಡ್ತಕ್ಕಂಥ ಗುಣ ಇರ್ತಕ್ಕಂಥದ್ದು. ಮತ್ತೇನು ಕೇಳಿದ್ರೆ ತಮ್ಮ ಒಂದು ಜೀವನವನ್ನ ವಿಕಾಸಗೊಳಿಸ್ತಕ್ಕಂಥದ್ದು, ಅಭಿವೃದ್ಧಿ ಮಾಡ್ಕೊಳ್ತಕ್ಕಂಥದ್ದು, ಜೀವನವನ್ನ ಒಳ್ಳೆ ರೀತಿಯಲ್ಲಿ ಬದುಕ್ತಕ್ಕಂಥ ಒಂದು ಅನುಕೂಲತೆ ಈ ಒಂದು ವ್ಯಕ್ತಿಗಳಿಗೆ ಇರ್ತಕ್ಕಂಥ ಗುಣ ಸ್ವಭಾವ ಇರ್ತಕ್ಕಂಥದ್ದು. ಮತ್ತೆ ಬಂಧು ಬಾಂಧವ ಪ್ರೇಮಿಗಳು ಅಂತ ಬರ್ತಾರೆ. ಎಲ್ಲ ಬಂಧುಗಳನ್ನ, ಸ್ನೇಹಿತರನ್ನ, ಆಪ್ತರನ್ನ ಪ್ರೇಮದಿಂದ, ಅತ್ಯಂತ ಪ್ರೇಮದಿಂದ, ಪ್ರೀತಿಯಿಂದ ಕಾಣ್ತಕ್ಕಂಥ ಸ್ವಭಾವ ಈ ವ್ಯಕ್ತಿಗಳು ಇರ್ತಕ್ಕಂಥದ್ದು. ಮತ್ತೆ ಧರ್ಮವಂತರು ಕೂಡ ಆಗಿರ್ತಾರೆ. ಧರ್ಮಗುಣದವರು, ಧರ್ಮವನ್ನ ಏನು ಕೇಳಿದ್ರೆ ಪರಿಪಾಲನೆ ಮಾಡ್ತಕ್ಕಂಥವ್ರು, ತಮ್ಮ ಒಂದು ಧರ್ಮ ಪಾಲನೆ ಮಾಡ್ತಕ್ಕಂಥವ್ರು, ಧರ್ಮವನ್ನ ಹೆಚ್ಚು ಹೆಚ್ಚಾಗಿ ನಂಬತಕ್ಕಂಥವ್ರು, ಆ ಧರ್ಮವನ್ನ ಬೇರೆಯವರಿಗೆ ಬೋಧನೆ ಮಾಡ್ತಕ್ಕಂತಹ ಒಳ್ಳೆಯ ಸ್ವಭಾವಗಳನ್ನ, ಧರ್ಮ ಗುಣಗಳನ್ನ ಬೇರೆಯವರಿಗೆ ಕಲ್ಸ್ಕೊಡ್ತಕ್ಕಂತಹ ಮನಸ್ಥಿತಿ ಕೂಡ ಈ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಇನ್ನು ಪುನರ್ವಸು ನಕ್ಷತ್ರ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಏನ್ ಹೇಳ್ತಾರೆ ಅಂತ ನೋಡಿದ್ರೆ, ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸ್ವಲ್ಪ ವಂಚಕ ಬುದ್ಧಿ, ಬೇರೆಯವರಿಗೆ ಮೋಸ ಮಾಡತಕ್ಕಂಥ ಗುಣ ಸ್ವಭಾವವನ್ನು ಅಳವಡಿಸ್ಕೊಂಡಿರ್ತಾರೆ. ವಂಚಕ ಬುದ್ಧಿ, ಸ್ವಲ್ಪ ಕ್ರೂರತ್ವ. ಮತ್ತೇನು ಕೇಳಿದ್ರೆ ದ್ರವ್ಯವನ್ನ ಅಂದ್ರೆ ಹಣಕಾಸು ಸಂಬಂಧಪಟ್ಟ ಹಾಗೆ, ಆಸ್ತಿ, ಒಡವೆ, ವಸ್ತು ಸಂಬಂಧಪಟ್ಟ ಹಾಗೆ ಏನಾಗುತ್ತೆ ಕೇಳಿದ್ರೆ ಆಸೆ ಜಾಸ್ತಿ, ತುಂಬಾ ಆಸೆ ಇರತಕ್ಕಂಥದ್ದು. ಮತ್ತೆ ಈ ವ್ಯಕ್ತಿಗಳಿಗೆ ಮೂರನೇ ಚರಣದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಮಂದ ಬುದ್ಧಿ ಕೂಡ ಇರತಕ್ಕಂಥದ್ದು. ಅಷ್ಟೊಂದು ಶಾರ್ಪ್ ಆಗಿರೋದಿಲ್ಲ ಈ ವ್ಯಕ್ತಿಗಳು, ಸ್ವಲ್ಪ ಮಂದ ಬುದ್ಧಿ ಕೂಡ ಇರತಕ್ಕಂಥದ್ದು. ಆದ್ರೆ ಈ ವ್ಯಕ್ತಿಗಳೇನು ಕೇಳಿದ್ರೆ ಸ್ವಲ್ಪ ಧೈರ್ಯವಂತರಾಗಿರ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಸ್ವಲ್ಪ ಧೈರ್ಯವಂತರು ಕೂಡ ಆಗಿರ್ತಕ್ಕಂಥದ್ದು. ಮತ್ತೆ ತಾವು ಅನ್ಕೊಂಡಿರ್ತಕ್ಕಂಥ ಉದ್ಯೋಗವನ್ನ ಮಾಡ್ತಕ್ಕಂಥ ಉದ್ಯೋಗವಂತರು ಕೂಡ ಆಗಿರ್ತಾರೆ. ಕೆಲಸ ಕಾರ್ಯ ಇಲ್ದ್ರೆ ಏನಿರೋದಿಲ್ಲ, ಉದ್ಯೋಗವಂತರಾಗಿರ್ತಾರೆ. ಆ ಉದ್ಯೋಗವನ್ನ ಸರಿಯಾದ ರೀತಿಯಲ್ಲಿ ನಡೆಸಿ ತಮ್ಮ ಜೀವನವನ್ನ ಕಟ್ಕೊಳ್ತಕ್ಕಂಥ ಶಕ್ತಿ ಈ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಇರುತ್ತೆ. ಇನ್ನು ಪುನರ್ವಸು ನಕ್ಷತ್ರ ಚತುರ್ಥ ಚರಣ, ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಈ ವ್ಯಕ್ತಿಗಳು ಉತ್ತಮವಾಗಿರ್ತಕ್ಕಂಥವ್ರು, ವಿದ್ವಾಂಸರಾಗಿರ್ತಕ್ಕಂಥವ್ರು. ಅಂದ್ರೆ ವಿದ್ವಾಂಸ ಗುಣ ಅಂದ್ರೆ ಬರೀ ಈಗ ನಾವು ಹೇಳಿದಾಗ ಈಗ ನಕ್ಷತ್ರಗಳಿಗೆ ಕಂಪೇರ್ ಮಾಡ್ತಾ ಹೋದ್ರೆ ವಿದ್ವಾಂಸ ಗುಣ ಅಂತಂದ್ರೆ ಬರೀ ಶಾಸ್ತ್ರ ಸಮ್ಮತ ಅಂತಲ್ಲ, ಒಂದೊಂದು ವಿದ್ಯೆಯಲ್ಲಿ ವಿದ್ವಾಂಸರಾಗಿರ್ತಾರೆ. ಕೆಲವು ಜನರಿಗೆ ಒಂದು ಮೆಕ್ಯಾನಿಕಲ್ ಇಂಜಿನಿಯರ್ ಅಲ್ಲಿ ವಿದ್ವತ್ತನ್ನು ಪಡ್ಕೊಂಡಿರ್ತಾರೆ. ಕೆಲವು ಜನರು ಏನು ಕೇಳಿದ್ರೆ ತಾವು ಮಾಡ್ತಕ್ಕಂಥ ಕೆಲವೊಂದಿಷ್ಟು ರೈತಾಪಿ ಕೆಲಸ ಅಂತ ಹೇಳ್ತೀರಿ ಅಲ್ವಾ, ಆ ಒಂದು ರೈತರು ಮಾಡ್ತಕ್ಕಂಥ ಕೆಲಸದಲ್ಲಿ ಯಾವ ರೀತಿಯಾಗಿ ಕೃಷಿಯನ್ನ ಮಾಡಬೇಕು ಅಂತಕ್ಕಂಥ ವಿದ್ವತ್ತನ್ನು ಅವರು ಹೊಂದಿರತಕ್ಕಂಥವ್ರು. ವಿದ್ವತ್ ಅಂದ್ರೆ ಬರೀ ಶಾಸ್ತ್ರ ಪುರಾಣ ಒಂದೇ ಅಲ್ಲ, ಯಾವ ಕೆಲಸ ಇರಲಿ ಶ್ರದ್ಧೆಯಿಂದ ಅದ್ರ ಬಗ್ಗೆ ಹೆಚ್ಚಿಗೆ ತಿಳ್ಕೊಂಡು ಅದರಲ್ಲಿ ವಿದ್ವತ್ತನ್ನು ಪಡ್ಕೊಳ್ತಕ್ಕಂಥದ್ದು, ಅಂದ್ರೆ ಹೆಚ್ಚಿನ ಆಸಕ್ತಿ ಹೊಂದಿರತಕ್ಕಂಥದ್ದು, ಅದರಲ್ಲಿ ವಿದ್ವಾಂಸರಾಗ್ತಕ್ಕಂಥದ್ದು. ಸಂಗೀತ, ನೃತ್ಯ, ಕಲೆ ಅಲ್ವಾ, ಒಂದು ಡಾಕ್ಟರ್ ಆಗ್ತಕ್ಕಂಥದ್ದು, ಅದರಲ್ಲಿ ಒಂದು ವಿದ್ವತ್ ಪಡ್ಕೊಳ್ತಕ್ಕಂಥದ್ದು ಅಲ್ವಾ, ಒಂದು ಲಾಯರ್ ಆಗ್ತಕ್ಕಂಥದ್ದು, ಅದರಲ್ಲಿ ವಿಶೇಷವಾಗಿದ್ದ ವಿದ್ವತ್ ಇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ವಿದ್ವಾಂಸತನವೇ ಅಲ್ವಾ. ಅದೇ ಪ್ರಕಾರವಾಗಿ ಏನ್ ಕೇಳಿದ್ರೆ ಈ ವ್ಯಕ್ತಿಗಳು ಉತ್ತಮ ಗುಣವನ್ನ ಹೊಂದಿರತಕ್ಕಂಥವ್ರು ಹಾಗೂ ಕೀರ್ತಿವಂತರಾಗ್ತಾರೆ. ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಉತ್ತಮ ಆಗಿರತಕ್ಕಂಥ ಗುಣ, ಕನಿಕರ, ಪ್ರೇಮ, ದಯೆ, ಧರ್ಮಶೀಲತೆ, ಧರ್ಮ ನಡತೆ, ಆಚಾರ ವಿಚಾರಗಳಲ್ಲಿ ಧರ್ಮವಂತರಾಗಿರ್ತಾರೆ. ಉತ್ತಮ ಆಗಿರ್ತಕ್ಕಂಥ ಗುಣ ಸ್ವಭಾವ ಇರುತ್ತೆ, ಪ್ರೀತಿ ಅಂತಕ್ಕಂಥದ್ದು ಇವರಿಗೆ ಹೆಚ್ಚಾಗಿರ್ತಕ್ಕಂಥದ್ದು. ಈ ವಿಚಾರವಾಗಿ ಕೀರ್ತಿಯನ್ನು ಕೂಡ ಇವರು ಸಂಪಾದನೆ ಮಾಡ್ತಕ್ಕಂಥದ್ದು. ಮತ್ತೆ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಧನಶಾಲಿಗಳಾಗಿರ್ತಾರೆ. ಅಂದ್ರೆ ಹೆಚ್ಚಿನ ಧನ ಸಂಪತ್ತು ಕೂಡ, ಆಸ್ತಿ, ಹಣ, ಒಡವೆ, ವಸ್ತ್ರ ಅಂತಕ್ಕಂಥದ್ದು ಕೂಡ ಇವರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಮತ್ತೆ ಸರ್ವ ರೀತಿಯಾದಂಥ ಸುಖವನ್ನ ಅನುಭವಿಸ್ತಕ್ಕಂಥವ್ರು, ಸೌಖ್ಯ ಭೋಗವನ್ನು ಕೂಡ ಅನುಭವಿಸಿಕೊಳ್ತಕ್ಕಂಥವ್ರು ಇವರಾಗ್ತಾರೆ. ಹಾಗೂ ಒಳ್ಳೆಯ ದಾನ ಧರ್ಮವನ್ನು ಕೂಡ ಮಾಡ್ತಕ್ಕಂಥ ಮನಸ್ಥಿತಿಗಳು ಇವರಲ್ಲಿ ಇರ್ತಕ್ಕಂಥದ್ದು. ಮತ್ತು ದಯೆ, ಪ್ರೀತಿ, ಕರುಣೆ ಅಂತಕ್ಕಂಥದ್ದು ಕೂಡ ಇವರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಎಲ್ಲ ವಿಚಾರಗಳಿಂದ ಪುನರ್ವಸು ನಕ್ಷತ್ರ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸದ್ಗುಣವಂತರಾಗಿರ್ತಾರೆ. ಸದ್ಗುಣ, ಎಲ್ಲ ರೀತಿಯಾದಂಥ ಒಳ್ಳೆಯ ಗುಣಗಳನ್ನು ಪ್ರೀತಿ, ವಿಶ್ವಾಸ, ನಂಬಿಕೆ, ಸಮಾಜದಲ್ಲಿ ಒಳ್ಳೆಯ ಹೆಸರು, ಸ್ಥಾನಮಾನ, ಗೌರವ ಎಲ್ಲವನ್ನ ಪಡ್ಕೊಳ್ಳೋದಲ್ದೇನೆ ದಯಾಮಯ ಅಂತಕ್ಕಂಥದ್ದು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ತಕ್ಕಂಥ ಗುಣ ಆಗಿರ್ಬೋದು, ಇವೆಲ್ಲವೂ ಕೂಡ ಏನು ಕೇಳಿದ್ರೆ ಈ ಒಂದು ಪುನರ್ವಸು ನಕ್ಷತ್ರ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಒಂದು ಸದ್ಗುಣಗಳು ಇರ್ತಕ್ಕಂಥದ್ದು. ಪುನರ್ವಸು ನಕ್ಷತ್ರದ ಫಲಗಳು ಮತ್ತು ಜನನ ಫಲ ಹಾಗೂ ಚರಣ ಫಲಗಳನ್ನು ನೋಡಿದಾದ್ಮೇಲೆ ಈ ಒಂದು ವ್ಯಕ್ತಿಗಳ ಜೀವಿತಾವಧಿಯಲ್ಲಿ ಹುಟ್ಟಿದ್ರಿಂದ ಇವರು ಅಂತ್ಯಕಾಲದವರೆಗೆ, ಹುಟ್ಟಿನಿಂದ ಮನುಷ್ಯ ಸಾಯುವವರೆಗೆ ಒಂದಿಷ್ಟು ಸಂಕಟಗಳನ್ನ, ಬಾಧೆಗಳನ್ನ, ಹೇಗೆ ಸುಖಗಳನ್ನ ಅನುಭವಿಸ್ತಾನೋ ಅದೇ ರೀತಿಯಾಗಿ ಸಂಕಟಗಳನ್ನು, ತೊಂದರೆಗಳನ್ನು ಅನುಭವಿಸಲೇಬೇಕಾಗತ್ತೆ. ಇವ್ರಿಗೂ ಕೂಡ ಒಂದಿಷ್ಟು ಕಂಟಕಗಳು ಅಥವಾ ಬಾಧೆಗಳು ಇರ್ತಕ್ಕಂಥದ್ದು ಪುನರ್ವಸು ನಕ್ಷತ್ರದವ್ರಿಗೆ. ಏನು ಬರಬಹುದು ಕಂಟಕ ಅಂತ ನೋಡಿದಾಗ, ಹುಟ್ಟಿರ್ತಕ್ಕಂಥ ಒಂದನೇ ವರ್ಷದ ಒಳಗಡೆ ಏನಾಗುತ್ತೆ ಕೇಳಿದ್ರೆ ಈ ವ್ಯಕ್ತಿಗೆ ಉದರ ಶೂಲೆ, ಅಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥ, ಅಂದ್ರೆ ಉದರಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಕಾಯಿಲೆಗಳು ಬರ್ತಕ್ಕಂಥದ್ದು. ಮತ್ತು ಜ್ವರಾದಿ ಭಯ, ಅಂದ್ರೆ ವಿಶೇಷವಾಗಿರ್ತಕ್ಕಂತಹ ಜ್ವರಗಳು ಇವರನ್ನ ಕಾಡುತ್ತೆ, ಯಾವಾಗಲೂ ಜ್ವರ ಬಾಧೆಗಳು ಇರ್ತಕ್ಕಂಥದ್ದು. ಇನ್ನು ಮೂರನೇ ವರ್ಷದಲ್ಲಿ ಏನಾಗುತ್ತೆ ಕೇಳಿದ್ರೆ ಈ ವ್ಯಕ್ತಿಗಳಿಗೆ ಹುಟ್ಟಿದಿರ್ತಕ್ಕಂಥ ಮೂರನೇ ವರ್ಷಗಳಲ್ಲಿ ರೋಗಾದಿ, ಶರೀರ ಬಾಧೆ ಮತ್ತು ಶೀತ ಜ್ವರಾದಿ ಬಾಧೆಗಳು, ಶೀತ ಜ್ವರಾದಿ ಬಾಧೆಗಳು ಏನಾಗ್ತಕ್ಕಂಥದ್ದು ಕಾಡ್ತಕ್ಕಂಥದ್ದು. ಮತ್ತೇನಾಗುತ್ತೆ ಕೇಳಿದ್ರೆ ಈ ಒಂದು ವ್ಯಕ್ತಿಗಳಿಗೆ ಐದನೇ ವರ್ಷದಲ್ಲಿ ಏನಾಗುತ್ತೆ ಕೇಳಿದ್ರೆ ವಿಷಜಂತುಗಳಿಂದ ಭಯ ಉಂಟಾಗ್ತಕ್ಕಂಥದ್ದು ಅಂತ ಬರುತ್ತೆ. ಅಥವಾ ಏನು ಕೇಳಿದ್ರೆ ಈ ಒಂದು ವ್ಯಕ್ತಿಗಳು ಒಂದು ಐದನೇ ವರ್ಷಕ್ಕೆ ಬಂದಾಗ ಏನು ಕೇಳಿದ್ರೆ ವಿಪರೀತವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಯೋಗಗಳು, ವಿಷಾದಿ ಪ್ರಯೋಗಗಳು, ಕೆಟ್ಟ ಪ್ರಯೋಗಗಳು ಕೂಡ ಇವರ ಮೇಲೆ ಆಗ್ತಕ್ಕಂಥದ್ದು. ಅಂದ್ರೆ ಕಂಟಕಗಳು ಹೆಚ್ಚಿಗೆ ಬರ್ತಕ್ಕಂಥದ್ದು. ಮತ್ತು 5 ವರ್ಷ ಆದ ಮೇಲೆ ದಾಟಿದ ಮೇಲೆ ಅತ್ಯಂತ ಎತ್ತರದ ಜಾಗ, ನಾನು ಹೇಳಿದ ಹಾಗೆ ಬೇರೆ ಬೇರೆ ನಕ್ಷತ್ರಗಳು ಕೆಲವೊಂದಿಷ್ಟು ಇರುತ್ತೆ ಕಂಟಕಗಳು, ಇವ್ರಿಗೂ ಸಹಿತ ಏನು ಕೇಳಿದ್ರೆ ಎತ್ತರದ ಜಾಗದಿಂದ ಈ ಎಡೆ ಬೀಳ್ತಕ್ಕಂಥದ್ದು ಅಥವಾ ದೊಡ್ಡ ದೊಡ್ಡ ಜಾಗಗಳ ಪ್ರಪಾತಗಳಿಂದ ಬೀಳ್ತಕ್ಕಂಥದ್ದು, ನೀರಿನ ಎತ್ತರದ ಪ್ರದೇಶಗಳಿಂದ ಬೀಳ್ತಕ್ಕಂಥದ್ದು, ಈ ರೀತಿಯಾದಂತಹ ಕಂಟಗಳು ಇರ್ತಕ್ಕಂಥ, ಅದರಿಂದ ಜೀವಕ್ಕೆ ಅಪಾಯ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಇನ್ನು 12 ವರ್ಷಗಳಾದ ಮೇಲೆ ಈ ವ್ಯಕ್ತಿಗಳಿಗೆ ನೀರಿನಿಂದ ಅಥವಾ ಪ್ರಾಣಿಗಳಿಂದ ಏನಾಗ್ತಕ್ಕಂಥದ್ದು ಕೇಳಿದ್ರೆ ಕಂಟಕ ಬರ್ತಕ್ಕಂಥದ್ದು. 12 ವರ್ಷಗಳಾದ ಮೇಲೆ ನೀರು ಅಥವಾ ಜಲ ಅಥವಾ ಪ್ರಾಣಿಗಳಿಂದ, ಕ್ರೂರ ಪ್ರಾಣಿಗಳು, ಮೃಗಗಳು ಅಂತ ಏನ್ ಕೇಳ್ತೀರಿ, ದುಷ್ಟ ಪ್ರಾಣಿಗಳು, ಅವುಗಳಿಂದ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಇರ್ತಕ್ಕಂಥದ್ದು. 16 ವರ್ಷದ ಆದಮೇಲೆ ಅಪಮೃತ್ಯು ಭಯ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಡುತ್ತೆ. 16 ವರ್ಷ ಆದ್ಮೇಲೆ ಅಪಮೃತ್ಯು ಭಯಗಳು ಕಾಡಲಿಕ್ಕೆ ಪ್ರಾರಂಭವಾಗುತ್ತೆ. 20 ವರ್ಷದ ಮೇಲೆ ಏನ್ ಕೇಳಿದ್ರೆ ಕಳ್ಳರಿಂದ ಭಯ ಆಗ್ತಕ್ಕಂಥದ್ದು, ಕಳ್ಳರಿಂದ ಭಯ ಇರ್ತಕ್ಕಂಥದ್ದು. ಮತ್ತೇನು ಕೇಳಿದ್ರೆ ದೇಶಾಂತರ ತಿರುಗತಕ್ಕಂಥ ಭಯ, ಅಂದ್ರೆ ಸ್ಥಳವನ್ನ, ತಾವಿರ್ತಕ್ಕಂಥ ಸ್ಥಳವನ್ನ ಬದಲಾವಣೆ ಮಾಡ್ತಾರೆ. ಉದ್ಯೋಗದ ವಿಚಾರವಾಗಿರ್ಬೋದು, ಬೇರೆ ಬೇರೆ ವಿಚಾರವಾಗಿ ಬರೀ ತಿರುಗಾಟ ಪ್ರಾರಂಭ ಆಗತ್ತೆ. 20 ವರ್ಷ ಆದ್ಮೇಲೆ ಅಲ್ದಾಡ್ತಕ್ಕಂಥ ಅಲೆಮಾರಿ ಜೀವನ, ತಿರುಗಾಡಿ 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 ಸುಸ್ತಾಗ್ತಕ್ಕಂಥದ್ದು. ಅಂದ್ರೆ ಎಲ್ಲೂ ಕೂಡ ಒಳ್ಳೆಯ ಸ್ಥಾನಮಾನ, ಗೌರವ ಅಥವಾ ಕೆಲಸ ಅಂತ ಸಿಗೋದೇ ಇಲ್ಲ, ಕಷ್ಟ ಆಗ್ತಕ್ಕಂಥದ್ದು. ಈ ಒಂದು 20 ವರ್ಷ ಆದ ಮೇಲೆ ನಾನು ಹೇಳಿದಾಗೆ ಈ 35 ವರ್ಷದ ಮೇಲೆ ಏನಾಗುತ್ತೆ ಕೇಳಿದ್ರೆ ಇವರಿಗೆ ನೀರಿನಿಂದ ಹಾಗೂ ನೀರಿನಿಂದ ಒಂದು ಗಂಡಾಂತರ ಅಥವಾ ಒಂದು ವ್ಯಾಧಿ ಉಂಟಾಗತ್ತೆ. 35 ವರ್ಷದ ಮೇಲೆ ವ್ಯಾಧಿ ಅಂದ್ರೆ ಕಾಯಿಲೆ, ಒಂದು ವಿಪರೀತವಾಗಿರ್ತಕ್ಕಂಥ ಕೆಟ್ಟದಾದಂತಹ ಒಂದು ರೋಗ ಪೀಡೆಯ ಶರೀರವನ್ನ ಸೇರಿ ಅವ್ರನ್ನ ಹಿಂಸೆಗೊಳಿಸ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು 68 ವರ್ಷ ಆದ್ಮೇಲೆ ಏನಾಗುತ್ತೆ ಕೇಳಿದ್ರೆ, ಕೆಲವೊಂದು ಏನಾಗುತ್ತೆ ಕೇಳಿದ್ರೆ ದುಷ್ಟ ಜನರಿಂದ, ಅದರಲ್ಲೂ ಸ್ವಂತದವರಿಂದ ಭಯ ಅಂತಕ್ಕಂಥದ್ದು, ಸಂಕಟ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಡುತ್ತೆ. ಅಂದ್ರೆ ಗೊತ್ತಿರತಕ್ಕಂಥ ಜನಗಳೇ, ತನ್ನ ಸಂಬಂಧಿಕರೇ, ತನ್ನ ಆತ್ಮೀಯರಿಂದನೇ ಕೆಲಷ್ಟು ಮನಸ್ಸಿಗೆ ನೋವಾಗ್ತಕ್ಕಂಥದ್ದು, ಅವರಿಂದ ತೊಂದರೆಗಳು ಒಳಗಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ಒಂದು 52 ವರ್ಷ ಆದ ಮೇಲೆ ಈ ವ್ಯಕ್ತಿಗಳಿಗೆ ಹೆಂಡತಿ ಮಕ್ಕಳಿಂದನೇ ಏನಾಗತ್ತೆ, ತೊಂದರೆಗಳಾಗತ್ತೆ. ಕಾರಣ ವಯಸ್ಸಾಗಿದೆ ಅನ್ನೋ ಕಾರಣಕ್ಕೆ ಇವ್ರನ್ನ ದೂಷಣೆ ಮಾಡ್ತಕ್ಕಂಥದ್ದು, ಇವರಿಂದ ಏನು ನಮಗೆ ಸಿಗ್ತಾ ಇಲ್ಲ ಅಂತ ಉದ್ದೇಶಕ್ಕಾಗಿ ಹೆಂಡತಿ ಮಕ್ಕಳು ಏನ್ ಮಾಡ್ತಾರೆ ಕೇಳಿದ್ರೆ ಇವರನ್ನ ಸಂಕಟಕ್ಕೆ ಗುರಿ ಮಾಡ್ತಾರೆ, ತೊಂದರೆಗೆ ಒಳಪಡಿಸ್ತಾರೆ ಅಂತಕ್ಕಂಥದ್ದು. ಅವರು ಕೂಡ ಭಯ ಇರ್ತಕ್ಕಂಥದ್ದು. ಇನ್ನು 60 ವರ್ಷ ದಾಟಿದ ಮೇಲೆ ಈ ವ್ಯಕ್ತಿಗಳಿಗೆ ದೊಡ್ಡ ಗಂಡಾಂತರ ಬರ್ತಕ್ಕಂಥದ್ದು. ಆ ಗಂಡಾಂತರವನ್ನು ಏನಾರು ಇವರು ಪಾರಾದ್ರು ಅಂದ್ರೆ ಈ ವ್ಯಕ್ತಿಗಳಿಗೆ 96 ವರ್ಷ ಆಯುಷ್ಯ ಇರ್ತಕ್ಕಂಥದ್ದು. ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಎಲ್ಲ ರೀತಿಯಂಥ ಬಾಧೆಗಳು, ಸಂಕಟಗಳನ್ನ ದಾಟಿದ ಮೇಲೂ ಸಹಿತ ವ್ಯಕ್ತಿ ಗಟ್ಟಿಯಾಗಿದ್ರು ಅಂತಂದ್ರೆ 96 ವರ್ಷಗಳ ಕಾಲ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಆಯುಷ್ಯ ಇರ್ತಕ್ಕಂಥದ್ದು. ಇದಿಷ್ಟು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಫಲ, ಚರಣ ಫಲ ಹಾಗೂ ಕಂಟಕ ಹಾಗೂ ಬಾಧೆಗಳು ಅಥವಾ ಶಾರೀರಿಕ ಬಾಧೆಗಳು ಅಂತ ಹೇಳ್ಬೋದು. ಇನ್ನು ಮುಂದಿನ ನಕ್ಷತ್ರ ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ, ಚರಣ ಫಲ ಹಾಗೂ ಕಂಟಕಗಳು ಏನಿದೆ ಅಂತಕ್ಕಂಥ ವಿಚಾರವನ್ನ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ತಮಗೆ ತಿಳಿಸ್ಕೊಡ್ತೀನಿ. ಯಾರ್ಯಾರು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದೆಯೋ ಅವರೆಲ್ಲರೂ ಸಹಿತ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ತಕ್ಕಂಥದ್ದು, ಇರತಕ್ಕಂಥ ತಪ್ಪುಗಳನ್ನ ತಾವು ಸರಿಪಡಿಸ್ಕೊಂಡ್ರೆ ಉತ್ತಮ ಅಂತಕ್ಕಂಥದ್ದು. ಹಾಗೇ ತಮ್ಮ ಮಕ್ಕಳಿಗೆ ಮನೆಯಲ್ಲಿ ದಯವಿಟ್ಟು ಸಂಸ್ಕಾರವನ್ನು ಕಲಿಸಿ, ಆ ಸಂಸ್ಕಾರವೇ ಆ ಒಂದು ಧರ್ಮ ನಡತೆ, ಧರ್ಮ ಜಾಗೃತಿ ಅವರನ್ನ ಮುಂದೆ ಜೀವನ ಮಾಡಲಿಕ್ಕೆ ಸರಿಯಾದ ರೀತಿಯಲ್ಲಿ ಸದೃಢನಾಗಿ ಮಾಡುತ್ತೆ ಅಂತ ಹೇಳ್ತಾ ಈ ಒಂದು ದೇಶದ ರಕ್ಷಣೆ ಹಾಗೂ ದೇಶದ ಅಭಿಮಾನ ಮತ್ತು ನಮ್ಮ ಸನಾತನ ಧರ್ಮದ ಬಗ್ಗೆ ಗೌರವ ಅಂತಕ್ಕಂಥದ್ದು ಅವ್ರಿಗೆ ಬರುತ್ತೆ. ನೀವು ಸಂಸ್ಕಾರವಾಗಿಂದ ಕೊಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ನಾನು ಸಂಪೂರ್ಣ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.